ದೇಶದ ಅನ್ನದಾತ ರೈತ, ರೈತರಿಗೆ ಉತ್ತಮ ಗುಣಮಟ್ಟದ ಬೀಜ ಗೊಬ್ಬರ ಪೂರೈಕೆ ಮಾಡುವುದು ನಮ್ಮೆಲ್ಲರ ಆದ್ಯತೆ: ತಹಸೀಲ್ದಾರ್ ಸುರೇಶ್ ಮುಂಜೆ. ದೇಶಕ್ಕೆ ಅನ್ನ ನೀಡುವ ಅನ್ನದಾತನಾಗಿರುವ ರೈತರಿಗೆ ಗುಣಮಟ್ಟದ ಬೀಜ ಮತ್ತು ಗೊಬ್ಬರವನ್ನು ಸರಬರಾಜು ಮಾಡಬೇಕೆಂದು ತಹಸೀಲ್ದಾರ್ ಸುರೇಶ್ ಮುಂಜೆ ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ 29ರಂದು ರಾಯಬಾಗ್ ಪಟ್ಟಣದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಭಾಭವನದಲ್ಲಿ ಕೃಷಿ ಇಲಾಖೆಯಿಂದ ಹಮ್ಮಿಕೊಂಡಿದ್ದ 2025-26ನೇ ಸಾಲಿನ ಮುಂಗಾರು ಹಂಗಾಮಿನ ರಸಗೊಬ್ಬರ, ಕೀಟನಾಶಕ ಮತ್ತು ಬೀಜ ಮಾರಾಟಗಾರರ ಹಾಗೂ ಪರವಾನಗಿದಾರರ ಸಭೆಯನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಸರ್ಕಾರ ನಿಗದಿಪಡಿಸಿದ ದರಪಟ್ಟಿಯಲ್ಲಿ ರಸಗೊಬ್ಬರ ಮಾರಾಟ ಮಾಡಬೇಕು. ಕಳಪೆ ಬೀಜ, ರಸಗೊಬ್ಬರ ಮಾರಾಟ ಮಾಡುವ ಮತ್ತು ಅಕ್ರಮ ದಾಸ್ತಾನು ಮಾಡುವ ಮಾರಾಟಗಾರರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು.
ಮತ್ತೆ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರಿಗೆ ತಾವು ಸಕಾಲಕ್ಕೆ ಅವ್ರಿಗೆ ಬೇಕಾಗ್ತಕ್ಕಂಥ ಬೀಜ, ಗೊಬ್ಬರ ಮತ್ತು ಔಷಧಿಗಳನ್ನು ಪೂರೈಕೆ ಮಾಡ್ತಕ್ಕಂಥ ಪೂರೈಕೆದಾರರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಬೀಜಗಳನ್ನು, ಗುಣಮಟ್ಟದ ಕೀಟನಾಶಕ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಎಲ್ಲ ತಾವೆಲ್ಲ ವಿತರಕರು, ಮಾರಾಟಗಾರರಿದ್ದೀರಿ. ಆ ಹಿನ್ನೆಲೆಯಲ್ಲಿ ನಾವು ಈ ಸಭೆಯನ್ನು ಜರುಗಿಸ್ತಾ ಇದ್ದೇವೆ. ಮೊದಲಿಗೆ ಏನಪ್ಪಾ ಅಂದ್ರೆ, ಹಿಂದೆ ಈ ಬೆರಳೆಣಿಕೆಯಷ್ಟು ಅಂಗಡಿಕಾರರಿರ್ತಾ ಇದ್ರು. ಅವರು ಈ ಬಿತ್ತನೆ ಹಂಗಾಮಿನಲ್ಲಿ ಈ ಗೊಬ್ಬರಗಳ ಬೇಡಿಕೆ ಮತ್ತು ಬೀಜದ ಬೇಡಿಕೆ ಹೆಚ್ಚಾದ ಮೇಲೆ ಕೃತಕ ಅಭಾವವನ್ನು ಸೃಷ್ಟಿ ಮಾಡಿ, ನಿಮ್ಮ ಹತ್ರ ಸ್ಟಾಕ್ ಇಲ್ಲ, ಓಕೆ, ಸ್ಟಾಕ್ ಇದ್ದು ಅದನ್ನ ಬಚ್ಚಿಟ್ಟು ಬೇರೆ ಯಾವುದೋ ಒಂದು ಗೋಡೌನ್ನಾಗಿಟ್ಟು ಮಾರುಕಟ್ಟೆ ಅಥವಾ ಸರ್ಕಾರ ನಿಗದಿ ಮಾಡಿದ ದರ ಆಗಿರ್ಬೋದು ಅಥವಾ MRP ದರಕ್ಕಿಂತ ಹೆಚ್ಚಿನ ಹಣವನ್ನು ಪಡೆದು ರೈತರನ್ನ ಸುಲಿಗೆ ಮಾಡ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಯಾಕಂದ್ರೆ ಏಕಕಾಲಕ್ಕೆ ಏನಾಗತ್ತಂದ್ರೆ ಎಲ್ಲರಿಗೂ ಈಗ ಬಿತ್ತನೆ ಇರೋದ್ರಿಂದ ಈ ಗೋವಿನ ಜೋಳ ಹಾಕ್ತಕ್ಕಂಥವ್ರು DAP ಹಾಕ್ತಾರ, ಈ ತರ ಗೊಬ್ಬರಗಳನ್ನ ಹಾಕ್ತಾರ. ಒಮ್ಮೆ ಡಿಮ್ಯಾಂಡ್ ಹೆಚ್ಚಾದ್ಮೇಲೆ ಒಂದ್ ಎರಡು ಅಂಗಡಿ ಎಲ್ಲ ಉಳಿದವ್ರು ಬಚ್ಚಿಡ್ತಕ್ಕಂಥದ್ದು ಅಥವಾ ಅಕ್ರಮವಾಗಿ ದಾಸ್ತಾನು ಮಾಡ್ತಕ್ಕಂಥದ್ದು ಮಾಡಿ ರೈತರಿಗೆ ಶೋಷಣೆ ಮಾಡ್ತಕ್ಕಂಥದ್ದು ಆಗತ್ತೆ. ಅದನ್ನ ನಮ್ಮ ರಾಯಬಾಗ್ ತಾಲೂಕಿನಲ್ಲಿ ನಾವು ಕೃಷಿ ಇಲಾಖೆ ಆಗಿರ್ಬೋದು, ತಾಲೂಕು ಆಡಳಿತ ಯಾವುದೇ ಕಾರಣಕ್ಕೂ ಆ ಥರ ಅಕ್ರಮವಾಗಿರ್ತಕ್ಕಂಥ ಬೀಜ ಗೊಬ್ಬರಗಳನ್ನು ತಾವೇನಾದರೂ ದಾಸ್ತಾನು ಮಾಡಿದ್ರೆ ಅದನ್ನು ನಾವು ಸಹಿಸುವುದಿಲ್ಲ. ನಿಮ್ಮ ಮೇಲೆ ಶಿಸ್ತು ಕ್ರಮವನ್ನು ಮಾಡಿ ಅಕ್ರಮ ದಾಸ್ತಾನು ಮಾಡಿದ್ದಕ್ಕೆ ಕ್ರಿಮಿನಲ್
ಸಹಾಯಕ ಕೃಷಿ ನಿರ್ದೇಶಕ ವಿನೋದ್ ಮಾವರ್ಕರ್ ಮಾತನಾಡಿ, ಮಾರಾಟಗಾರರು ರೈತರೊಂದಿಗೆ ಒಳ್ಳೆ ಬಾಂಧವ್ಯ ಹೊಂದಿರಬೇಕು. ರೈತರ ಬೇಡಿಕೆಗೆ ತಕ್ಕಂತೆ ಗೊಬ್ಬರ ದಾಸ್ತಾನು ಮಾಡಿಕೊಳ್ಳಬೇಕು. ಈ ಬಾರಿ ಉತ್ತಮ ಮಳೆಯಾಗುತ್ತಿರುವುದರಿಂದ ರೈತರು ಭೂಮಿ ಹದ ಮಾಡಿಕೊಂಡು ಬಿತ್ತನೆಗೆ ಎಲ್ಲ ಸಿದ್ಧತೆ ಮಾಡಿಕೊಂಡಿರುವುದರಿಂದ ಅವರಿಗೆ ಅವಶ್ಯವಿರುವ ಬೀಜ ಮತ್ತು ರಸಗೊಬ್ಬರಗಳನ್ನು ದೊರಕುವಂತೆ ಎಲ್ಲರೂ ನೋಡಿಕೊಳ್ಳಬೇಕು. ರೈತರಿಗೆ ಅವಧಿ ಮೀರಿದ ದಾಸ್ತಾನು ಮಾರಾಟ ಮಾಡಿ ಕಾನೂನು ಉಲ್ಲಂಘಿಸಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಅವರ ಅಂಗಡಿ ಲೈಸೆನ್ಸ್ ರದ್ದು ಮಾಡುವುದಾಗಿ ಹೇಳಿದರು.
ಮಳೆ ಆಗಿಲ್ಲ, ಬೇರೆ ಹಿಂಗೆ ಜೋರ ಜೋರ ಗಾಳಿಯಿಂದ ಕ್ರಾಪ್ ಡ್ಯಾಮೇಜ್ ಅಂತವೇನಾಗಿಲ್ಲ. ಬರೀ ಜಾಸ್ತಿ ಮಳೆ ಆಗಿರೋದ್ರಿಂದ ಒಂದು ಭೂಮಿಗಳು ಒಂದು ಉತ್ತಮ ಹದದಲ್ಲಿರೋದ್ರಿಂದ ಇವಾಗ ಒಂದು 2 ದಿನ ಆಯಿತು ಮಳೆ ಕಡಿಮೆ ಆಗಿರೋದ್ರಿಂದ ಜನ ಇವಾಗ ಬಿತ್ತನೆ ಅತ್ತ ರೈತರು ಮುಖ ಮಾಡಿದ್ದಾರೆ ಭೂಮಿಗಳತ್ತ. ಸೊ ಹಾಗಾಗಿ ತಾಲೂಕಿನಲ್ಲಿ ರಸಗೊಬ್ಬರದ ಬೇಡಿಕೆ ಹೆಚ್ಚಾಗಿರ್ಬೋದು ಅಥವಾ ಬೀಜಗಳ ಬೇಡಿಕೆ ಹೆಚ್ಚಾಗಿರ್ಬೋದು. ಇವು ಮುಖ್ಯವಾಗಿ ನಮಗೆ ಬಿತ್ತನೆಗೆ ಏನು ಬೇಕಾಗಿರ್ತದೆ ಅಂದ್ರೆ ಬೀಜ ಮತ್ತು ರಸಗೊಬ್ಬರ ಸದ್ಯದ ಮಟ್ಟಿಗೆ ಅದು ಬೇಕಾಗಿರ್ತದೆ. ಸೊ ನಮ್ಮ ತಾಲೂಕಲ್ಲಿ ಹೆಚ್ಚಾಗಿ ಕಬ್ಬು ಇರೋದ್ರಿಂದ ಬೇರೆ ತಾಲೂಕುಗಳಲ್ಲಿ ನಮ್ಗೆ ಈಗ ಬೈಲಹೊಂಗಲ ಆಯಿತು, ಸವದತ್ತಿ ಆಯಿತು, ರಾಮದುರ್ಗ ಆಯಿತು ಅಥವಾ ಹುಕ್ಕೇರಿ ಹೆಕ್ಟರ್ವರೆಗೂ ಕಬ್ಬು ಇರೋದು. ಅಂದಾಜು ಅಂದ್ರೆ 120 ಅಂದರೆ 20,000 ಅಂದರೆ 1,20,000 ಎಕರ್ ನಮ್ಮಲ್ಲಿ ಇದೆ ಏನದು ಕಬ್ಬಿದೆ. ಈ ಕಬ್ಬಿರೋದ್ರಿಂದ ನಮಗೆ ಇನಿಷಿಯಲ್ ಹಿಡ್ಕೊಂಡು ನಾವು 12 ತಿಂಗಳವರೆಗೂ ನಮ್ಗೆ ಏನು ಬೇಡಿಕೆ ಇರ್ತದಲ್ಲ.
ಈ ವೇಳೆ ಕೃಷಿ ಅಧಿಕಾರಿಗಳಾದ RS Dattawade, Raghunath Patil, ಮಾರಾಟಗಾರರ ಸಂಘದ ಅಧ್ಯಕ್ಷ ಶೀತಲ್ ಕೀರ್ತಿ, ಮಹೇಶ್ ಮುಗುಳ್ಕೋಡ್, ಮಹಾದೇವ್ ಬೋರ್ಗಾಮೆ ಸೇರಿದಂತೆ ತಾಲೂಕಿನ ರಸಗೊಬ್ಬರ ಮಾರಾಟಗಾರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ರಾಯಬಾಗದಿಂದ ಸಂತೋಷ್ ಗಿರಿ.